ಹಾಯ್, ಹಲೋ, ನಮಸ್ಕಾರ. WPL 2025 Delhi Capitals versus RCB ಪ್ರಿವ್ಯೂಗೆ ಸ್ವಾಗತ. ಸೊ ಗೈಸ್, ಡೆಲ್ಲಿ ಕ್ಯಾಪಿಟಲ್ಸ್ ವರ್ಸಸ್ RCB ಅಂತಿದ್ದಂಗೆ last season final ನೆನಪಾಗುತ್ತೆ. ರಿಚಾ ಘೋಷ್ ಬೌಂಡ್ರಿ ಹೊಡೆದು ಮ್ಯಾಚ್ ಫಿನಿಶ್ ಮಾಡಿದ್ದು, ನಮ್ಮ RCB trophy ಎತ್ತಿದ ಮೊಮೆಂಟ್ ಎಲ್ಲ ನೆನಪಾಗುತ್ತೆ. ಸೊ ಗೈಸ್, ಡೆಲ್ಲಿ ಕ್ಯಾಪಿಟಲ್ಸ್ ಲಾಸ್ಟ್ ಮ್ಯಾಚ್ನ ಗೆದ್ಬಿಟ್ಟು ಬರ್ತಾ ಇದ್ದಾರೆ. ನಮ್ಮ RCB ಕೂಡ ಗೆದ್ಬಿಟ್ಟು ಬರ್ತಾ ಇದ್ದಾರೆ. ಅಪ್ಪರ್ ಹ್ಯಾಂಡ್ ಇರೋದು ನಮ್ಮ RCBಗೆ, ಭರ್ಜರಿಯಾಗಿ ಗೆದ್ಬಿಟ್ಟು ಬರ್ತಾ ಇದ್ದಾರೆ. ಬಟ್ ಡೆಲ್ಲಿ ಕ್ಯಾಪಿಟಲ್ಸ್ ಲಕ್ಕಿಂದ ಗೆದ್ದರು, ಸೋಲೋ ಮ್ಯಾಚ್ನ ಗೆದ್ದರು ಅಂತಲೇ ಹೇಳಬೇಕು ಮುಂಬೈ ಇಂಡಿಯನ್ಸ್ ವಿರುದ್ಧ. ನಮ್ಮ RCBನ ಮೆಚ್ಕೊಳ್ಳೇಬೇಕು. ಸುಮಾರು ಪ್ಲೇಯರ್ಸು ರೂಲ್ಡ್ ಔಟ್ ಆದರೂ ಕೂಡ RCBಗೆ ಗುಜರಾತ್ ಜೈಂಟ್ಸ್ ವಿರುದ್ಧ ಏನೂ ಎಫೆಕ್ಟ್ ಆಗಲಿಲ್ಲ. ಕನ್ವಿನ್ಸಿವ್ ಆಗಿ, ಬೆಂಕಿಯಾಗಿ ಆಡಿ ಗೆದ್ದರು. ಸೊ ಗೈಸ್, RCB playing 11ನಲ್ಲಿ ಏನಾದರೂ ಚೇಂಜಸ್ ಆಗುತ್ತಾ ಅಂತ ಕೇಳಿದ್ರೆ ಒಂದು ಚೇಂಜ್ ಆಗಬಹುದು ಗೈಸ್. ಶ್ರೇಯಾಂಕಾ ಪಾಟೀಲ್ಗೆ ರಿಪ್ಲೇಸ್ಮೆಂಟ್ ಆಗಿ ಬಂದ ಸ್ನೇಹ ರಾಣಾ ಅವರು ಪ್ರೇಮ ರಾವತ್ ಬದಲು ಬರಬಹುದು ಪ್ಲೇಯಿಂಗ್ 11ಗೆ. ಸ್ನೇಹ ರಾಣಾ ಅವರಿಗೆ ತುಂಬ ಎಕ್ಸ್ಪೀರಿಯನ್ಸ್ ಇದೆ. ಸೊ ನೋಡೋಣ ಗೈಸ್, ಏನಾಗುತ್ತೆ ಅಂತ. ಸೊ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಗೆದ್ದು ಬ್ಯಾಕ್ ಟು ಬ್ಯಾಕ್ ವಿಕ್ಟ್ರಿನ ಪಡ್ಕೊಳ್ತಾರೆ ನಮ್ಮ RCB, ಕಾದು ನೋಡೋಣ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನನ್ನು ಸಪೋರ್ಟ್ ಮಾಡಿ ಗೈಸ್.